ಎಲ್ಲರಿಗೂ ನಮಸ್ಕಾರ. ನಾನು Shankar Bhat, YouTube channel Horatada Amrutha.
Mysuru ನಗರಾಭಿವೃದ್ಧಿ ಪ್ರಾಧಿಕಾರ ಹಂಚಿಕೆ ಮಾಡಿದ ಸುಮಾರು ಎರಡು ಸಾವಿರ ಸೈಟ್ಗಳಿಗೆ ಮೂಲ ದಾಖಲೆ ಇಲ್ಲದೆ ಇರುವ ವಿಚಾರ ಬೆಳಕಿಗೆ ಬಂದಿದೆ. ಹೌದು, ಮೂಡಾ ಹಂಚಿಕೆ ಮಾಡಿದ ಐದು ಸಾವಿರ ಸೈಟ್ಗಳಲ್ಲಿ ಸುಮಾರು ಎರಡು ಸಾವಿರ ಸೈಟ್ಗಳಿಗೆ ಯಾವುದೇ ಬಾಂಡ್ ಪೇಪರ್ಗಳೇ ಇಲ್ಲದಿರುವ ವಿಚಾರ ಜಾರಿ ನಿರ್ದೇಶನಾಲಯದ ತನಿಖೆಯ ವೇಳೆ ಬೆಳಕಿಗೆ ಬಂದಿದೆ. ಈ ಮೂಲಕ ಮೂಡಾದಲ್ಲಿ ಬಹುದೊಡ್ಡ ಭ್ರಷ್ಟಾಚಾರ ನಡೆದಿರೋದು ಸಾಬೀತಾಗಿದೆ. ಫಿಫ್ಟಿ ಫಿಫ್ಟಿ ಅನುಪಾತವನ್ನೇ ವರದಾನ ಮಾಡಿಕೊಂಡ ಖದೀಮರು ಸಾವಿರದ ಒಂಬೈನೂರ ಐವತ್ತು ಸೈಟ್ಗಳನ್ನು ಪಡೆದಿದ್ದಾರೆ. ಸಾವಿರದ ಒಂಬೈನೂರ ಐವತ್ತು ಸೈಟ್ಗಳ ಪೈಕಿ ಒಬ್ಬೊಬ್ಬರು ಮೂವತ್ತು, ನಲವತ್ತು, ಐವತ್ತು ಸೈಟ್ ಪಡೆದುಕೊಂಡಿದ್ದಾರೆ. ಅರವತ್ತು, ನಲವತ್ತು, ಐವತ್ತು, ಐವತ್ತರ ಅನುಪಾತದಲ್ಲಿ ಒಟ್ಟು ಮೂಡಾ ಐದು ಸಾವಿರ ಸೈಟ್ಗಳನ್ನು ಹಂಚಿಕೆ ಮಾಡಿದೆ. ಈ ಪ್ರಕರಣದ ತನಿಖೆಗೆ ಇಳಿದ ಇಡಿ ಮೂಲ ದಾಖಲೆಯನ್ನ ಹುಡುಕಿದೆ. ಈ ವೇಳೆ ಮೂಡಾದಲ್ಲಿ ಆಸ್ತಿಗೆ ಸಂಬಂಧಿಸಿದಂತೆ ಬಾಂಡ್ ಪೇಪರ್ಗಳು ನಾಪತ್ತೆಯಾಗಿರುವ ವಿಚಾರ ಬೆಳಕಿಗೆ ಬಂದಿದೆ. ದೊಡ್ಡ ಪ್ರಮಾಣದಲ್ಲಿ ಭ್ರಷ್ಟಾಚಾರ ನಡೆದಿರುವ ಹಿನ್ನೆಲೆಯಲ್ಲಿ ಮೂಡಾ ಯಾವ ಮಾನದಂಡದ ಅಡಿಯಲ್ಲಿ ಈ ಸೈಟ್ ಹಂಚಿಕೆ ಮಾಡಲಾಗಿದೆ, ಈ ಸೈಟ್ಗಳನ್ನು ಪಡೆದವರ ಹಿನ್ನೆಲೆ ಏನು, ಈ ಸೈಟ್ ಪಡೆಯಲು ಇವರು ನೀಡಿದ ದಾಖಲೆ ಏನು ಇತ್ಯಾದಿಗಳ ವಿವರವನ್ನ ಈಗ ಇಡಿ ಕಲೆ ಹಾಕಲು ಮುಂದಾಗಿದೆ.
ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ, ಬೆಲ್ ಐಕನನ್ನು ಒತ್ತಲು ಮರೆಯದಿರಿ.